ಈ ಜರಾಸಂಧ ಎಂಟ್ರಿ ಕೊಟ್ಟಾಯ್ತು. ಶರದಿ ಒಂದ್ಸಲ ರೌದ್ರಾವತಾರ ತಾಳಿದ್ಮೇಲೆ ಸೂರ್ಯ ಸೂರ್ಯನು ಕೆಟ್ಟು ಮೋಡದಲ್ಲಿ ಮರೆಯಾಗುವನು, ಕಂಗೆಟ್ಟು ಕಂಡ ಮಣ್ಣರ ಹೋಗುವನು. ಅಪರ ಮಾಡಲೇಬೇಕಾದ ಜರಾಸಂಧ ಇಲ್ಲಿ ಹೇಗೆ ಎಂಟ್ರಿ ಕೊಟ್ಟ ಅಂತ ಆಶ್ಚರ್ಯ ಆಗ್ಬೇಕಲ್ವಾ? ಆಗ್ಲೇಬೇಕು. ಹಣದ ಹಿಂದೆ ಬಿದ್ದವನು ಹೆಣ್ಣಿನ ಹಿಂದೆ ಬೀಳದೆ ಇರ್ತಾನ? ಸವಿಗಾರನಾಗಿ ಸವಿ ನೋಟದಿಂದ ಸವಿಯಲು ಬಂದಿದ್ದೇನೆ ಲೋಕೇಶ್ವರಿಯ ಸ್ವರ್ಗದ ವೈಭವವನ್ನು. ಅರ್ಥ ಆಗಿಲ್ವಾ? ಹೆಂಡತಿ ಯಾರತ್ತಾದ್ರೇನೋ ಚಟ ತೀರ್ಸ್ಕೊಳ್ಳ ನೋವಾಗಿರ್ಬೇಕು. ಈಗ ಜರಾಸಂಧನ ಆಟ ಶುರು. 3, 2, 1.
ಗೊತ್ತು, ಇವತ್ತು ನಿಮ್ ಬರ್ತ್ಡೇ ಅಲ್ವಾ? ನಿಮ್ಗೋಸ್ಕರ ಹೊಸ ಡ್ರೆಸ್ ತಗೊಂಡಿದ್ದೀನಿ. ಎಲ್ಲಿದ್ದೀರಾ ಬನ್ನಿ. ಎಲ್ಲಿ ಹೋದ್ರಿ? ರೀ, ಬನ್ರಿ ಬೇಗ, ಎಷ್ಟೊತ್ತು ಮಾಡ್ತೀರಾ? ಇದೇನ್ರಿ ಇದು ಹೊಸ ವೇಷ? ನನಗೆ ಸರ್ಪ್ರೈಸ್ ಕೊಡ್ತಿದ್ದೀರಾ ನೀವು?
ಎಸ್, ನಾನೇ ನಿನ್ನ ರಾಕ್ಷಸ. ಮುದ್ದು ರಾಕ್ಷಸ ಅಲ್ಲ, ಮನೆ ಮೂಲಕ ರಾಕ್ಷಸ.
ಅಲ್ಲ, ನೀವು ಮುಖಕ್ಕೆ ಮುಖೋಡ ಹಾಕಿ ವಿಲನ್ ಡೈಲಾಗ್ ಹೊಡೆದ ತಕ್ಷಣ ನಾನೇನು ಎದ್ರುಕೊಳ್ತೀನಿ ಅನ್ಕೊಂಡಿದ್ದೀರಾ? ನಾನ್ ಯಾರಂತ ಗೊತ್ತಲ್ಲ, ನಿಮ್ ಹೆಂಡ್ತಿರಿ ಮುದ್ದು ರಾಕ್ಷಸಿ. ಈ ಮುಖೋಡ ತೆಗೀರಿ ನೋಡೋಣ.
ಎಸ್, ಜರಾಸಂಧ ಹುಟ್ಟಿಸಿದವನು ನಿನ್ನನ್ನ ಉದ್ಧಾರ ಮಾಡ್ತಾನ ಇಲ್ವೋ ಗೊತ್ತಿಲ್ಲ. ಬಟ್ ನಿನಗೆ ಕಣ್ಣಿಟ್ಟ ಈ ಜರಾಸಂಧ ಖಂಡಿತ ಉದ್ಧಾರ ಮಾಡಲ್ಲ.
ಏ, ನೀನ್ ಯಾಕೆ ಎಂಟ್ರಿ ಕೊಟ್ಟೆ?
ಹೇಗೆ ಎಂಟ್ರಿ ಕೊಟ್ಟೆ, ಯಾಕೆ ಎಂಟ್ರಿ ಕೊಟ್ಟೆ ಅಂತ ನಿನ್ನ ಸೌಂದರ್ಯಕ್ಕೆ ಮಾತ್ರ ಗೊತ್ತು ಬೇಬಿ.
ಏಯ್, ನೀನ್ ಯಾರಾದ್ರೆ ನನಗೇನು? First of all get out.
ತುಂಡು ತುಂಡು ಬಟ್ಟೆ ತೊಟ್ಟು ನೀನ್ ಮಾಡ್ತಿರೋ ರೀಲ್ಸ್ಗೆ ಈ ಖಳನಾಯಕ ರಸಿಕನಾಗಿ ಬಿಟ್ಟ. ನೀನ್ ಮಾಡ್ತಿರೋದು ರೀಲ್ಸ್ ಆದ್ರೂ ನಿನ್ನ ಈ ಸೌಂದರ್ಯಕ್ಕೆ ಕ್ಲೀನ್ ಬೋಲ್ಡ್ ಆದದ್ದು ಮಾತ್ರ ರಿಯಲ್.
ನೋಡು, ರೀಲ್ಸ್ ಮಾಡ್ತಿದ್ದ ಯುಗ ಮುಗ್ದೋಯ್ತು. ನಾನೀಗ ಮಂಜುನಾಥನ ಹೆಂಡತಿ ಮೈಟಿ.
ಬೇರೆ ಹೆಂಡ್ತಿನ? ಅಲ್ಲೇ ಮಜಾ ಇರೋದು. ಹೆಂಡತಿ ಅವರದ್ದಾದ್ರೇನು, ಶಾಟ ತೀರ್ಸ್ಕೊಳ್ಳೋ ನಾವಾಗಿರ್ಬೇಕು.
ನೋಡು, ಚಟ ತೀರ್ಸ್ಕೊಳಕಂತ ಹತ್ರ ಬಂದ್ರೆ ನಿನ್ನ ನರ ಕಟ್ ಮಾಡಿ ಚಟ ತೀರ್ಸ್ಬೇಕಾಗುತ್ತೆ, ಹುಷಾರ್.
ನೀಲೇಶನಿಗೆ ಡೈವರ್ಸ್ ಕೊಟ್ಟು ಈಗ ಹಾರಾಡ್ತಾ ಇದೀಯ. ನಿನ್ನ ಗಂಡ ನೀಲೇಶ್ ಇನ್ನೊಬ್ಬ ಜೊತೆ ಸರಸವಾಡ್ತಿರೋ ಫೇಕ್ ವಿಡಿಯೋ ಕ್ರಿಯೇಟ್ ಮಾಡಿ ನಿನಗ್ ಕಳಿಸ್ತವನು ಬೇರೆ ಯಾರು ಅಲ್ಲ, ಈ ಜರಾಸಂಧನೇ.
ಥು, ನಿನ್ನಂತ ಮನೆ ಮುರ್ಕೋರು ಇರೋದ್ರಿಂದಲೇ ಎಷ್ಟೋ ಫ್ಯಾಮಿಲಿ ಇವತ್ತು ಬೀದಿ ಬಂದಿದೆ. ನೋಡು, ನನ್ನ ಪಿತ್ತ ನೆತ್ತಿಗೇರೋದ್ರೊಳಗೆ ಇಲ್ಲಿಂದ ಹೊರಟೋಗೋ ಲೋಫರ್.
ಆ ಭಗವಂತ ನಿನಗೆ ಹಿಂದೆ ಮುಂದೆ ನೋಡದೆ ಸೌಂದರ್ಯ ಏನೋ ಕೊಟ್ಬಿಟ್ಟ. ಕೊಟ್ಟ ಸೌಂದರ್ಯನ ಕಿತ್ಕೊಳ್ಳಲು ಜನ್ಮ ಎತ್ತದವನೇ ಈ ಜರಾಸಂಧ.
ವೈಜಯಂತ್ರಿ, ಯಾಕೆ ಹೆದರಿ ಒಳಗಡೆಯಿಂದ ಓಡಿ ಬರ್ತಿದೀಯಾ?
ಇಲ್ಲ ಬಾವ, ನೀವು ಸರಿಯಾದ ಸಮಯಕ್ಕೆ ಬಂದ್ರಿ, ಇಲ್ದಿದ್ರೆ ಏನೋ ಅನಾಹುತ ಆಗ್ಬಿಡ್ತಿತ್ತು.
ಏನಾಯ್ತು? ಯಾಕೆ ಹೆದರ್ತಾ ಇದೀಯಾ? ಮನೆಗಳ ಒಳಗೆ ಯಾರಾದ್ರೂ ನುಗ್ಗಿದಾರ?
ಇಲ್ಲ ಬಾವ, ಮನೆಯೊಳಗೆ ಕರಿಬೇಕು ಬಂತು, ಅದನ್ನ ನೋಡಿ ಎದುರುಕೊಂಡಿದ್ದೆ ಅಷ್ಟೇ.
ಅಯ್ಯೋ, ಅಷ್ಟಕ್ಕೆಲ್ಲ ಹೆದರ್ಕೊಳ್ತಾರ? ನೋಡು, ಮನೆಯಲ್ಲಿ ಯಾರು ಇಲ್ಲ ಅಂತ ಕಳ್ಳಬೇಕು ಹಾಲು ಕೊಡ್ಲಿಕ್ಕೆ ಬಂದಿರಬೇಕು. ನೀನ್ ಹೋಗಿ ರೆಸ್ಟ್ ತಗೋ.
ಸರಿ ಬಾಬಾ, ನನ್ನ ಗಂಡ ಬರೋ ತನಕ ನಾನು ಇಲ್ಲೇ ರೆಸ್ಟ್ ತಗೊಳ್ತೀನಿ.
ಹಾ, ಆ ಕಳ್ಳಬೇಕೇನಾದ್ರೂ ನಿನ್ನ ಕಣ್ಣಿಗೆ ಬಿದ್ರೆ ತಕ್ಷಣ ಕೂಗು. ಆ ಕಳ್ಳಬೇಕಿಗೆ ಒಂದು ಗತಿ ಕಾಣಿಸ್ಬಿಡ್ತೀನಿ. ನೀನ್ ಹೋಗಿ ರೆಸ್ಟ್ ತಗೋ, ನನಗೆ ಸ್ವಲ್ಪ ಡ್ಯೂಟಿ ಇದೆ.